ಶತಕಾರ ನಕ್ಷತ್ರ ಅಂದ್ರೆ ಶತಭಿಷ ನಕ್ಷತ್ರದವರ ಪ್ರಮುಖವಾಗಿರ್ತಕ್ಕಂತ ಇಪ್ಪತ್ತೈದು ಅಂಶಗಳು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಬಹುಮುಖ್ಯವಾದ ಇಪ್ಪತ್ತೈದು ಅಂಶಗಳು ಯಾವುದು ಜೊತೆಗೆ ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ದಾರೆ ಅನ್ನುವಂತಹ ಮಹತ್ವಪೂರ್ಣವಾಗಿರತಕ್ಕಂತ ವಿಷಯ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು ನೀವು ಶತಭಿಷ ನಕ್ಷತ್ರದವರು ಆಗಿದ್ರೆ ಈ ವಿಡಿಯೋ ನೋಡ್ಲೇಬೇಕು ಈ ವಿಡಿಯೋ ನೋಡಿದ ಮೇಲೆ ನಿಮ್ ಬಗ್ಗೆ ಪರಿಪೂರ್ಣವಾಗಿರತಕ್ಕಂತ ವಿಷಯ ನಿಮಗೆ ಅರ್ಥ ಆಗತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ ನಾವು ಸುದ್ದಿಗರೆ ಹೇಳೋದಿಲ್ಲ ನೇರವಾಗಿ ವಿಷಯ ಬರ್ತೀವಿ ನಿಮ್ಮತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನೆಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನೆಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಶತಭುಜ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತ ವ್ಯಕ್ತಿಗಳು ಯಾವತ್ತಿಗೂ ಎಲ್ಲರಿಗೂ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತಹ ಒಂದು ಮನಸ್ಥಿತಿ ಯಾವತ್ತಿಗೂ ಕೂಡ ಆ ಸ್ವತಂತ್ರವಾಗಿರಬೇಕು ಜೊತೆಗೆ ಈ ರಿಸ್ಕ್ಗಳು ತೊಂದರೆಗಳು ಒತ್ತಡಗಳು ಈ ಇಂಥದ್ರಿಂದ ಸ್ವಲ್ಪ ಆರಾಮಾಗಿರಬೇಕು ಅನ್ನುವಂತಹ ವ್ಯಕ್ತಿತ್ವ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಯಾವತ್ತಿಗೂ ಯಾರಿಗೂ ನೋವು ಕೊಡುವಂತದ್ದು ತೊಂದರೆ ಮಾಡತಕ್ಕಂತಹ ವ್ಯಕ್ತಿತ್ವ ಶತದಿಶ ನಕ್ಷತ್ರದವ್ರದ್ದು ಅಲ್ಲ ಅನ್ನುವಂಥದ್ದು ಇನ್ನು ಬುದ್ಧಿವಂತರು ಸಮಯಕ್ಕೆ ತಕ್ಕುದಾಗಿರುವಂತ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥದ್ರಲ್ಲಿ ನಿಸಿಮರು ಅದು ಪುರುಷರೇ ಇರಬಹುದು ಸ್ತ್ರೀಯರೇ ಇರಬಹುದು ಎಂತಹ ಒಂದು ಸಂದಿಗ್ಧ ಸನ್ನಿವೇಶಗಳಿದ್ರು ಅದನ್ನು ಮ್ಯಾನೇಜ್ ಮಾಡ್ತಾರೆ ಮೇಂಟೈನ್ ಮಾಡ್ತಾರೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು ಇನ್ನು ಹದಿನೆಂಟು ವರ್ಷಗಳ ಆದ ಮೇಲೆ ಆ ಅತಿಯಾಗಿ ಒಂದು ಬುದ್ಧಿಮತ್ತತೆ ಬೆಳಿತಕ್ಕಂಥದ್ದು ಒಂದು ಜ್ಞಾನೋದಯ ಆಗುತ್ತೆ ಬದುಕಿನ ಬಗ್ಗೆ ಜೀವನದ ಬಗ್ಗೆ ಮುಂದಿನ ಗುರಿಗಳ ಬಗ್ಗೆ ಒಂದು ಅರಿವಾಗುವಂತಹ ಒಂದು ಸನ್ನಿವೇಶ ಇನ್ನು ವಿಶಾಲವಾಗಿರತಕ್ಕಂತಹ ಆಶಯಗಳು ಅಂದ್ರೆ ಜೀವನದಲ್ಲಿ ಮಹತ್ತರವಾಗಿರತಕ್ಕಂತಹ ಆಶಯಗಳನ್ನ ಇಟ್ಕೋಬೇಕು ಗುರಿಯನ್ನ ಇಟ್ಕೋಬೇಕು ನಾನ್ ಹಂಗ ಮಾಡಬೇಕು ನಾನ್ ಹಿಂಗ ಮಾಡಬೇಕು ಅನ್ನುವಂತಹ ಕೆಲವೊಂದು ಯೋಜನೆಗಳು ಹಡಮಾರಿಗಳು ಕೂಡ ಯಾಕಂತಂದ್ರೆ ಅದನ್ನ ಮಾಡಿ ತೋರಿಸ್ಬೇಕು ಮಾಡಿ ತೀರಿಸಬೇಕು ಅನ್ನುವಂತಹ ಮನಸ್ಸುಳ್ಳಂತ ವ್ಯಕ್ತಿಗಳಾಗಿರತಕ್ಕಂಥದ್ದು ಬುದ್ಧಿವಂತರಾಗಿರುವಂತದ್ದು ಇನ್ನು ಕೆಲವೊಂದು ಜೀವನವನ್ನ ಸಾರ್ಥಕತೆಯ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ನಾನು ಅದಕ್ಕೆ ಮಾಡ್ತಾ ಇದ್ದಿದ್ದೀನಿ ಏನು ತಪ್ಪುಗಳನ್ನ ಬೇಗ ಅರ್ಥ ಮಾಡಿಕೊಳ್ಳುವಂತದ್ದು ಆ ತಪ್ಪುಗಳನ್ನ ಬೇಗ ತಿಳುವಳಿಕೆಯಿಂದ ಹೊರಗಡೆ ಬರುವಂತಹ ಒಂದು ಬುದ್ಧಿಶಕ್ತಿ ಇವರಲ್ಲಿ ಜೊತೆಗೆ ಬಹಳ ಜನರು ಜೀವನದಲ್ಲಿ ಬಂದು ಹೋಗ್ತಾರೆ ಆ ಬಂದು ಹೋಗಿರುವಂತಹ ವ್ಯಕ್ತಿಗಳನ್ನ ಸಂರಕ್ಷಣೆ ಮಾಡುವಂತಹ ಯಾರು ಇವರ ಮೇಲೆ ಡಿಪೆಂಡ್ ಆಗಿರ್ತಾರೆ ಆ ಡಿಪೆಂಡ್ ಆಗಿರತಕ್ಕಂತ ವ್ಯಕ್ತಿಗಳನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅವರನ್ನ ರಕ್ಷಣೆ ಮಾಡುವಂತಹ ಸಂರಕ್ಷಣೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಜವಾಬ್ದಾರಿಯನ್ನ ಇವರು ತೆಗೆದುಕೊಳ್ತಕ್ಕಂಥದ್ದು ಎಲ್ಲಾ ಜೀವಿಗಳ ಮೇಲೂ ದಯವುಳ್ಳವರು ಪಶು ಪಕ್ಷಿ ಪ್ರಾಣಿಗಳ ಮೇಲೆ ಎಲ್ಲಾ ವ್ಯಕ್ತಿಗಳ ಮೇಲೆ ಎಲ್ಲರ ಮೇಲೆಯೂ ಕೂಡ ಕರುಣೆ ಉಳ್ಳವರು ದಯ್ಯವುಳ್ಳವರು ಪ್ರೇಮ ಉಳ್ಳವರು ಅನ್ನುವಂತಹದ್ದು ಗಮನಿಸಬೇಕಾಗಿರುವಂತಹ ವಿಚಾರ ಇನ್ನು ಸಿಟ್ಟು ಬಂತು ಅಂತಂದ್ರೆ ಆವೇಶಭರಿತವಾಗಿ ಮಾತನಾಡತಕ್ಕಂತಹ ವ್ಯಕ್ತಿತ್ವ ಇನ್ನು ಈ ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆದ ಮೇಲೆ ಗಾಢವಾಗಿರ್ತಕ್ಕಂತಹ ಕೆಲವು ಮೋಹದಲ್ಲಿ ಬೆಳುವಂತದ್ದು ಪ್ರೀತಿ ಪ್ರೇಮ ಪ್ರಣಯ ಅಥವಾ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ ಈ ಮದುವೆ ವಿಚಾರಗಳು ಈ ರೀತಿಯಾಗಿರ್ತಕ್ಕಂತಹ ಒಂದಿಷ್ಟು ಸನ್ನಿವೇಶಗಳು ಜೀವನದಲ್ಲಿ ನಡೆಯುವಂತಹ ಸನ್ನಿವೇಶಗಳು ಕಂಡುಬರುತ್ತೆ ಇನ್ನು ಈ ಧರ್ಮವನ್ನ ತಿಳಿದವರಾಗಿರೋದ್ರಿಂದ ಜೀವನದ ಒಂದು ಜವಾಬ್ದಾರಿ ಅತಿವೇಗ ಅರ್ಥ ಆಗುವಂಥದ್ದು ಆ ಮದುವೆ ಆದ ಮೇಲೂ ಕೂಡ ಅನೇಕ ಕಷ್ಟಗಳು ಅಥವಾ ಜವಾಬ್ದಾರಿಗಳು ಇರ್ತವೆ ಅದನ್ನೆಲ್ಲವೂ ಕೂಡ ಧೈರ್ಯದಿಂದ ಎದುರಿಸತಕ್ಕಂತಹ ಒಂದು ವ್ಯಕ್ತಿತ್ವ ಇವರಲ್ಲಿರುವಂತದ್ದು ಇನ್ನು ಪತಿ ಪತ್ನಿಯರ ಮಧ್ಯದಲ್ಲಿ ತುಂಬಾ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತದ್ದು ಇರ್ತದೆ ಕಷ್ಟಗಳಿರುತ್ತೆ ಸಮಸ್ಯೆಗಳಿರುತ್ತೆ ಯಾರಿಗಿಲ್ಲ ಹೇಳಿ ಆದ್ರೆ ಇರುವಂತ ಕಷ್ಟಗಳನ್ನ ನೋವುಗಳನ್ನ ಸಮರ್ಥವಾಗಿ ಇಬ್ರು ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂಥದ್ದು ಇದೆಯಲ್ಲ ಅದು ಬಹಳ ದಿನಗಳವರೆಗೆ ಒಂದು ಸಂತೋಷವನ್ನ ತಂದು ಕೊಡತಕ್ಕಂಥದ್ದು ಇನ್ನು ಈ ಭಾಗ್ಯವನ್ನೇ ಚಿಂತಿಸ್ತಿರ್ತಕ್ಕಂಥದ್ದು ಯಾಕಂತಂದ್ರೆ ಜೀವನದಲ್ಲಿ ಸಾಕಷ್ಟು ಸವಾಲುಗಳು ಇದರಾಗುತ್ತೆ ಒಂದು ಇಪ್ಪತ್ತ ಐದರಿಂದ ಮೂವತ್ತು ವರ್ಷದವರೆಗೆ ಅನೇಕ ಕಠಿಣವಾದ ಸವಾಲುಗಳು ಇರ್ತದೆ ಅದ್ರ ಬಗ್ಗೆ ಚಿಂತಿತರಾಗ್ತಕ್ಕಂಥದ್ದು ಪರಾಕ್ರಮದಿಂದ ಅದನ್ನ ಎದುರಿಸಿ ಆ ಆ ಒಂದು ಘಟನೆಗಳನ್ನ ಅದನ್ನ ಎದುರಿಸಿ ಸಕ್ಸಸ್ ಅನ್ನ ಕಾಣುವಂತಹ ಒಂದು ಮನಸ್ಥಿತಿ ಇವರಲ್ಲಿರ್ತಕ್ಕಂಥದ್ದು ಇನ್ನು ಕ್ರಿಯಾತ್ಮಕವಾಗಿರ್ತಕ್ಕಂತ ಕೆಲಸಗಳು ವಿಶೇಷವಾಗಿರುವಂತಹ ಕೆಲಸಗಳು ವಿಶೇಷವಾದ ಯೋಜನೆಗಳು ಏನೋ ಒಂಥರ ಡಿಫರೆಂಟ್ ಆಗಿ ಯೋಚನೆ ಮಾಡಿ ಡಿಫರೆಂಟ್ ಆಗಿ ಆ ಅದನ್ನ ಆಡ್ ಆನ್ ಮಾಡಿಕೊಳ್ಳುವಂಥದ್ರಲ್ಲಿ ತುಂಬಾ ನಿಶ್ಚಿಮರು ಅಂತ ಹೇಳಬಹುದು ಈ ಶತಭಿಷ ನಕ್ಷತ್ರದವರು ಇನ್ನು ಸರ್ವ ಕಾರ್ಯಗಳಲ್ಲಿ ಒಂದು ಕುಶಲತೆ ಅನ್ನುವಂಥದ್ದಿರುತ್ತೆ ವಿ ವಿವೇಚನೆ ಅನ್ನುವಂಥದ್ದಿರತ್ತೆ ವೈವಿಧ್ಯಮಯವಾಗಿರ್ತಕ್ಕಂತಹ ಒಂದು ವಿಚಾರಧಾರೆಗಳಿರ್ತವೆ ಈ ಒಂದು ಕಾರಣದಿಂದಾಗಿ ಬಹಳಷ್ಟು ಜನರಿಗೆ ಪ್ರಿಯ ಪಾತ್ರರಾಗ್ತಕ್ಕಂಥದ್ದು ಈ ಶತಭಿಷ ನಕ್ಷತ್ರದವರು ಇನ್ನು ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ಪಶ್ಚಾತ್ತಾಪ ಪರಿಣಾಮಗಳು ಆಗ್ತವೆ ಅವರಲ್ಲಿನೇ ಒಂದು ವಿಮರ್ಶೆ ಮಾಡಿಕೊಂಡು ಆ ಸಮಸ್ಯೆಯಿಂದ ಘಟನೆಯಿಂದ ಬೇಗ ಹೊರಗಡೆ ಬರುವಂತಹ ಒಂದು ವ್ಯಕ್ತಿತ್ವ ಮನಸ್ಥಿತಿ ಇದೆಲ್ಲ ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ತೊಂದರೆ ಇಲ್ಲ ನಿಮ್ಮ ಅನಿಸಿಕೆ ಅಭಿಪ್ರಾಯ ಬಹಳ ಮುಖ್ಯ ಇನ್ನ ವಿಡಿಯೋ ಈಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು ನಾನು ಈ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾ ಹೋದ್ರೆ ಸುಮಾರು ಒನ್ ಅವರ್ ಆಗ್ಬೋದು ಆದ್ರೆ ಸಮಯಕ್ಕೆ ನಾವು ಬೆಲೆ ಕೊಡ್ಬೇಕಲ್ವಾ ಆ ಅದು ಮತ್ತೊಂದು ಟೈಮ್ ನೋಡಿದ್ರೆ ಬರುತ್ತೆ ಈಗ ನಮ್ಮ ಮೂಲ ಉದ್ದೇಶ ಏನು ಇಪ್ಪತ್ತೈದು ಪ್ರಮುಖವಾದಂತಹ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ನಿಮ್ಮ ನಕ್ಷತ್ರದಲ್ಲಿ ಎಂತೆಂತ ಮಹಾಪುರುಷರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ವಿಚಾರಗಳನ್ನ ನಾನು ತಿಳಿಸೋದಿದೆ ಅದನ್ನ ತಿಳಿಸ್ಬಿಡ್ತೀನಿ ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ ಆ ವಿಡಿಯೋನ ನೀವು ನೋಡ್ಕೊಂಡ್ ಬನ್ನಿ ನಂತರ ಉಳಿದಿರುವಂತ ಮಾಹಿತಿ ತಿಳಿಸ್ಬಿಡ್ತೀನಿ ಜೀಬಿ ಪ್ರಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಕ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟ ಇರುತ್ತೆ ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ಪ್ರಮುಖವಾಗಿರತಕ್ಕಂತ ಇಪ್ಪತ್ತೈದು ಅಂಶಗಳು ಯಾವುದು ಅನ್ನುವಂಥದ್ದು ನೋಡೋದಾದ್ರೆ ನೋಡಿ ನಿಮ್ಮ ನಕ್ಷತ್ರದ ದೇವತೆ ನೋಡಿ ಅಷ್ಟ ದಿಕ್ಪಾಲಕರಲ್ಲಿ ಒಬ್ಬನಾಗಿರ್ತಕ್ಕಂತಹ ವರುಣ ವರುಣ ದೇವ ನಿಮ್ಮ ನಕ್ಷತ್ರದ ದೇವತೆ ಆಗಿರುವಂಥದ್ದು ಇನ್ನು ನಕ್ಷತ್ರಾಧಿಪತಿ ರಾಹು ಈ ನಾಮ ನಕ್ಷತ್ರಗಳು ಗೋಸಾ ಸೀಸು ಅನ್ನುವಂತಹ ಈ ನಾಲ್ಕು ಚರಣಾಕ್ಷರಗಳು ಶತಕಶ ನಕ್ಷತ್ರದ ಅಂಡರ್ ನಲ್ಲಿ ಬರುತ್ತೆ ಮೃಗ ಬಂದು ಹೆಣ್ಣು ಕುದುರೆ ವೈರಿ ಎಮ್ಮೆ ಗಣ ರಾಕ್ಷಸ ಗಣ ವೃಕ್ಷ ಕದಂಬ ರಜ್ಜು ಕಂಠ ವೇದ ಹಸ್ತ ನಾಡಿ ಆದಿ ನಾಡಿ ನಾಳ ಒಳನಾಳ ಪಕ್ಷಿ ನವಿಲು ಲಿಂಗ ನಪಂಸಕ ಮುಖ ಊರ್ಧ್ವ ಮುಖ ಗುಣ ಚರವಾಗಿರತಕ್ಕಂತಹ ಗುಣ ಇನ್ನು ಮುಖ್ಯವಾಗಿ ಈ ದೇಹದಲ್ಲಿನ ಅಧಿಪತ್ಯ ಈ ನಕ್ಷತ್ರಕ್ಕೆ ಎಲ್ಲಿಡತ್ತೆ ಅಂತಂದ್ರೆ ಮೊಣಕಾಲು ಮತ್ತು ಮೊಣಕಾಲಿನ ಕೆಳಭಾಗ ದೇಹದಲ್ಲಿನ ಅಧಿಪತ್ಯ ಆಗಿದೆ ನಕ್ಷತ್ರದ ನೋಟ ಮೇಲ್ನೋಟ ನಕ್ಷತ್ರದ ಬಣ್ಣ ಕೆಂಪು ಆಗಿದೆ ನಕ್ಷತ್ರದ ಸ್ಥಳಾಧಿಪತ್ಯ ನಿರ್ಜನ ಪ್ರದೇಶ ಇನ್ನು ಪಂಚಭೂತದಲ್ಲಿನ ತತ್ವ ಆಕಾಶ ತತ್ವ ನೈವೇದ್ಯ ಏನು ಅಂತಂದ್ರೆ ತುಪ್ಪದಲ್ಲಿ ಮಾಡಿದ ಪದಾರ್ಥ ಈ ನಕ್ಷತ್ರದ ನೈವೇದ್ಯ ಆಗಿದೆ ಇನ್ನು ಪೂಜಿಸಲೇಬೇಕಾಗಿರತಕ್ಕಂಥ ದೇವತೆ ಯಾರು ಅಂತಂದ್ರೆ ಶ್ರೀ ಮಹಾಮೃತ್ಯುಂಜಯ ಸ್ವಾಮಿಯನ್ನ ಪ್ರಜೆ ಪೂಜಿಸತಕ್ಕಂಥದ್ದು ನಾ ಜೊತೆಗೆ ಅದೃಷ್ಟದ ಸಂಖ್ಯೆ ನಾಲ್ಕು ಆರು ಎಂಟು ನಿಮ್ಮ ನಕ್ಷತ್ರದ ಅದೃಷ್ಟದ ಸಂಖ್ಯೆ ಆಗಿದೆ ಅದೃಷ್ಟದ ಬಣ್ಣ ಬೂದು ಮತ್ತು ತಿಳಿ ಹಸಿರಾಗಿರುವಂತದ್ದು ಅದೃಷ್ಟದ ವಾರಗಳು ಶುಕ್ರವಾರ ಮತ್ತು ಶನಿವಾರ ಆಗಿರುತ್ತೆ ಇನ್ನು ಅದೃಷ್ಟದ ಲೋಹ ಬಂದು ಆ ಕಬ್ಬಿಣ ಮತ್ತು ಹಿತ್ತಾರೆ ಆಗಿದೆ ಇಂತಹ ಒಂದು ವಿಶೇಷವಾಗಿರತಕ್ಕಂತ ನಕ್ಷತ್ರ ಇದು ಇನ್ನು ಈ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ರು ಮತ್ತೆ ಈ ನಕ್ಷತ್ರದ ಸ್ಪೆಷಾಲಿಟಿ ಏನು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ಟಾಪಿಕ್ ಇದೆ ಅದನ್ನು ತಿಳಿಸ್ಕೊಡೋಣ ಅದನ್ನ ಇರೋದ್ಕಿಂತ ಮುಂಚೆ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಗ್ತವೆ ಇಷ್ಟವಾಗಿರ್ತಕ್ಕಂತ ವಿಡಿಯೋನ ನೋಡ್ಕೊಳ್ಳಿ ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ನಕ್ಷತ್ರದಲ್ಲಿ ಮೃಗು ಮಹರ್ಷಿಗಳು ಮೃಗು ಮಹರ್ಷಿಗಳು ಚೋಳ ಮಹಾರಾಜರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವಿಶೇಷವಾಗಿರುವಂತಹ ನಕ್ಷತ್ರ ಮೃಗು ಮಹರ್ಷಿಗಳು ಹಾಗೂ ಚೋಳ ಮಹಾರಾಜರು ಅಂತಹ ಮಹಾಪುರುಷರು ಜನಿಸಿರುವಂತಹ ನಕ್ಷತ್ರದಲ್ಲಿ ನೀವು ಜನಿಸಿರುವಂತವರೇ ಭಾಗ್ಯಶಾಲಿಗಳು ನೋಡಿ ಈ ನಕ್ಷತ್ರದಲ್ಲಿ ಜನಿಸಿರತಕ್ಕಂಥ ವ್ಯಕ್ತಿಗಳಿಗೆ ಎಂಬತ್ತರಿಂದ ತೊಂಬತ್ತು ವರ್ಷಗಳವರೆಗೆ ಆಯಸ್ಸು ನಿರ್ಣಯ ಆಗಿರ್ತಕ್ಕಂಥದ್ದು ಇನ್ನು ಶತದಶ ನಕ್ಷತ್ರವು ಮೂರು ನಕ್ಷತ್ರಗಳ ಪುಂಜವೇ ಒಂದು ಗೋಚರ ಲಕ್ಷಣಗಳಲ್ಲಿ ಕಂಡು ಬರುತ್ತೆ ಇನ್ನು ಜನನ ಕಾಲದಲ್ಲಿ ಆ ರಾಹು ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಆಗಿರುವಂತದ್ದು ನೋಡಿ ಬಹಳ ವಿಶೇಷತೆಯಿಂದ ಕೂಡಿರುವಂತಹ ಮೃದುವಾಗಿರುವಂತಹ ಹಠಮಾರಿತನದಿಂದ ಇದ್ರೂ ಕೂಡ ಒಂದು ಚಾಲೆಂಜ್ ಅನ್ನ ಸ್ವೀಕರಿಸುವಂತಹ ಮಹಾ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆದಾಗ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆಯ ಫಲಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಭವಂತು